Hello everyone, welcome back to my channel. ಇವತ್ತು ಶನಿವಾರ ಅಂದರೆ ರಿಸೆಪ್ಷನ್ ಡೇ. ಮಧ್ಯಾಹ್ನದಷ್ಟರಲ್ಲೆಲ್ಲ ಪ್ರಿಪೇರ್ ಮಾಡಿಕೊಂಡು ಮೈಸೂರಿಗೆ ಹೋಗಿ ತಲುಪಬೇಕು. ನಾವಿರೋದು ಚಾಮರಾಜನಗರದಲ್ಲಿ. ಬೆಳಗ್ಗೆ ತಿಂಡಿಗೆ ಟೊಮೆಟೊ ಬಾತ್ ಮತ್ತು ಬಜ್ಜಿ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ಶೋಭಾ ಆಂಟಿ ಅದಕ್ಕೆ ಸ್ವಲ್ಪ ಚಟ್ನಿ ಮಾಡೋಣ ಅಂತ ಚಟ್ನಿ ರುಬ್ತಾ ಇದ್ದಾರೆ. ಹಾಗೆಯೇ ನಮ್ಮ ಚಿಕ್ಕತ್ತೆಯವರು ಬಜ್ಜಿಗೆ ಬಾಳೆಕಾಯಿ ಬಜ್ಜಿ ಮಾಡೋದಕ್ಕೆ ಬಾಳೆಕಾಯಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಬೆಳಿಗ್ಗೆ ತಿಂಡಿ ಟೊಮೆಟೊ ಬಾತು ಮತ್ತು ಬಾಳೆಕಾಯಿ ಬಜ್ಜಿ ಚಟ್ನಿ ಇದಿಷ್ಟನ್ನು ತಿನ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಹಾಗೆಯೇ ಅಮ್ಮ ಈಗ ಚೌಲ್ಟ್ರಿಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿಂದನೂ ಒಂದು ಸೋಗ್ಲು ತೊಗೊಂಡೋಗ್ಬೇಕು. ಸೋಗ್ಲುಗೆ ಅಕ್ಕಿ, ಬೆಲ್ಲ, ಕಾಯಿ, ಎಲೆ, ಅಡಿಕೆ ಮತ್ತು ದಕ್ಷಿಣೆ ಮತ್ತು ವಿಭೂತಿ ಉಂಡೆ ಜೊತೆಗೆ ಅರ್ಶಿಣದ ಕೊಂಬನ್ನು ಹಾಕಿ ಸೋಗ್ಲು ಕಟ್ತಾ ಇದ್ದಾರೆ. ಹಾಗೆಯೇ ದೇವ್ರ ತರೋದಕ್ಕೆ ಅಂದರೆ ಮದುವೆ ದಿನ ದೇವ್ರ ತರೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅದೆಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಆನ್ the way ಹೋಗ್ಬೇಕಾದ್ರೆ ದೇವ್ರಿಗೆ ಪೂಜೆ ಮಾಡಿ ಇಡ್ಗಾಯಿ ಹೊಡೆದು ಅದಾದಮೇಲೆ ನಾವು ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ನಾವಿರೋದು ಈಗ ಚಾಮರಾಜನಗರದಲ್ಲಿ, ಮದುವೆ ಇರೋದು ಮೈಸೂರಲ್ಲಿ. ಮೈಸೂರಲ್ಲಿ ಗ್ಯಾಲಕ್ಸಿ ಚೌಲ್ಟ್ರಿನಲ್ಲಿ ಮದುವೆ ಇರೋದು. ಅದಕ್ಕೋಸ್ಕರ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ನಾವಿಲ್ಲಿಂದ ಮೈಸೂರಿಗೆ ತಲುಪಿ ಅಲ್ಲಿಂದ ಚೌಲ್ಟ್ರಿಗೆ ತಲುಪುವಷ್ಟರಲ್ಲಿ ಮಧ್ಯಾಹ್ನ ಊಟ ಟೈಮ್ ಆಗಿತ್ತು. ಅದರಿಂದ ಎಲ್ಲರೂ ಊಟ ಮುಗಿಸ್ಕೊಂಡು ಅದಾದಮೇಲೆ ಶಾಸ್ತ್ರಗಳೆಲ್ಲವೂ ಕೂಡ ಶುರುವಾಯಿತು.
ಓಂ ಪಿತೃಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಇಷ್ಟದೇವತಾಭ್ಯೋ ನಮಃ, ಓಂ ಕುಲದೇವತಾಭ್ಯೋ ನಮಃ, ಓಂ ಗ್ರಾಮದೇವತಾಭ್ಯೋ ನಮಃ. ಮಧ್ಯೆ ಗಂಗೆ ಪೂಜೆಯಾಮಿ ಸಮರ್ಪಯಾಮಿ. ಮಹಾಗಣಪತಿಯೇ ನಮಃ. ಪೂಜೆಯಾಂ ಸಮರ್ಪಯಾಮಿ. ಹಾಕಿ ಹರಿದ್ರಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಸರ್ವಾಹ ಗಂಧಾಕ್ಷತಾ ಪುಷ್ಪ ಅವ್ರ ಕೈಲಾಕ್ಸಿ. ಸರ್ವಾಹ ಮುಂದೆ ಬಂದು ಪೂಜೆ ಮಾಡಿ ಅಮ್ಮ, ಮುಂದೆ ಬಂದು ಪೂಜೆ ಮಾಡಿ. ಮೆಲ್ಲಿಗೆ ಮೆಲ್ಲಿಗೆ. ಸರ್ವಾಹ ಗಂಧಾಕ್ಷತಾ ಪುಷ್ಪಮಾಲಿಕಾ ಜ್ಞಾನಂ ಸಮರ್ಪಯಾಮಿ. ಓಂ ಏಕದಂತಾಯ ವಿದ್ಮಹೇ. ತಗೊಳ್ಳಿ. ಆದಿತ್ಯಾದಿ ಗ್ರಹ ಸರ್ವೇಷಾಮೃತ ಸಲಕ್ಷರಾಯಂತೋ ಕುವಂತೋ ಮಂಗಳಾಂ ವೃದ್ಧ್ಯಾಂ ಯಶಸ್ಕಃ ವಿವಾಹ ಲಗ್ನ ಪತ್ರಿಕೆ.
ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಈಗ ನಾವು ರಿಸೆಪ್ಷನ್ಗೆ ರೆಡಿ ಆಗ್ತಿದ್ದೀವಿ. ನಾನು, ಭೂಮಿಕಾ ಮತ್ತು ನಮ್ಮ ಗ್ರೀಷ್ಮಗೂ ಕೂಡ ಈ ಸಲ ಫಸ್ಟ್ ಟೈಮ್ ಮೇಕಪ್ ಮಾಡಿಸ್ತಾ ಇರೋದು. ಅಂದರೆ ಸಿಂಪಲ್ ಆ್ಯಂಡ್ ಕ್ಯೂಟಾಗಿರೋ ಮೇಕಪ್ ಮಾಡಿ ಅಂತ ಹೇಳಿದ್ದೆ. ನಾನು ಕವಿತಾ ಅಂತ ಮೇಕಪ್ ಆರ್ಟಿಸ್ಟ್ ಅವ್ರಿಗೆ ಹೇಳಿದ್ದೆ. ಅವ್ರು ಅವ್ರ ಸ್ಟೂಡೆಂಟ್ಸನ್ನು ಕರ್ಕೊಂಡು ಬಂದಿದ್ದರು. ಫೈನಲ್ ಔಟ್ಲುಕ್ಕಲ್ಲಿ ನಮ್ಮ ಗ್ರೀಷ್ಮ ಬಾರ್ಬಿ ಡಾಲ್ ಥರ ಕಾಣಿಸ್ತಿದ್ಲು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ಹಾಗೆಯೇ ನಾನು ಕೂಡ ಈ ರೀತಿ ರೆಡಿಯಾಗಿದ್ದೀನಿ ಮತ್ತು ಭೂಮಿಕಾನು ಈ ರೀತಿ ರೆಡಿಯಾಗಿದ್ದಾಳೆ. ಈಗ ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ.
ರಿಸೆಪ್ಷನ್ ಬೇಗನೆ ಶುರು ಆಯಿತು, 7:15ಗೆಲ್ಲ ಶುರು ಆಯಿತು. ಸ್ಟಾರ್ಟಿಂಗಿಂದ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಶುರುನಲ್ಲೇ ರಿಸೆಪ್ಷನಲ್ಲಿ ಫುಲ್ಲು ರಶ್ ಇತ್ತು. ಅದರಿಂದ ವೀಡಿಯೋಸ್ ಎಲ್ಲೂ ಮಾಡೋಕ್ಕೂ ಆಗಲಿಲ್ಲ. ಜೊತೆಗೆ ಬಂದಿರೋಂಥ ಗೆಸ್ಟ್ಗಳನ್ನೆಲ್ಲ ಮಾತಾಡ್ಸೋದ್ರಲ್ಲೇ ಬ್ಯುಸಿ ಆಗಿದ್ವಿ ಎಲ್ಲರೂ. ಅದರಿಂದ ಯಾವುದು ಕೂಡ ನೀಟಾಗಿ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸುಮಾರು 11 ಗಂಟೆ ತನಕನೂ ಕೂಡ ರಿಸೆಪ್ಷನ್ ನಡೀತು. ಜೊತೆಗೆ ಊಟದ ಹಾಲಲ್ಲೂ ಕೂಡ ತುಂಬಾ ರಶ್ ಇತ್ತು. ಆ ಟೈಮಲ್ಲಿ ನನ್ನ ಹತ್ರ ಮೊಬೈಲ್ ಕೂಡ ಇರಲಿಲ್ಲ, ಅದರಿಂದ ಯಾವುದು ವೀಡಿಯೋ ಮಾಡೋಕ್ಕಾಗಿಲ್ಲ.
ಸ್ವಲ್ಪ ಮುಂದೆ ಹೋಗಿ. ಹಿಂದೆ ಹೋಗಿ ಮೇಡಮ್. ಮೇಡಮ್, ಒಂಚೂರು ಹಿಂಗೆ. ಹಾಗೆ ಇರಿ, ಹಾಗೆ ಇರಿ. ಮುಂದೆ ನೋಡಿ. ಮುಂದೆ ನೋಡಿ. ಆ ಕಡೆ ಈ ಕಡೆ ನೋಡ್ಬೇಡಿ. ಮುಂದೆ ನೋಡಿ, ಮುಂದೆ ನೋಡಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವೆಲ್ಲ ಊಟಕ್ಕೆ ಬರೋ ಅಷ್ಟರಲ್ಲಿ 11:30 ಆಗಿತ್ತು. ಈಗ ನಾವೆಲ್ಲರೂ ಕೂಡ ಊಟ ಮಾಡ್ತಾ ಇದ್ದೀವಿ.